ಕಬ್ಬನ್ ಪೇಟೆಯ ನದಾಫ್ ಟ್ರಸ್ಟ್ ಚುನಾವಣೆ ತುರ್ತಾಗಿ ನಡೆಸಲು ಒತ್ತಾಯ. ನದಾಫ್ ಫಿರೇದಾರ್ ಟ್ರಸ್ಟ್ನ ಚುನಾವಣೆಯನ್ನು ಯಾವುದೇ ಕಾರಣವಿಲ್ಲದೆ ಮುಂದೂಡಲಾಗಿದ್ದು, ವಕ್ಫ್ ಸಚಿವರಾದ ಜಮೀರ್ ಅಹಮದ್ ಖಾನ್ ಕೂಡಲೇ ಈ ಚುನಾವಣೆಯನ್ನು ನಡೆಸಬೇಕೆಂದು ನದಾಫ್ ಟ್ರಸ್ಟ್ನ ಸದಸ್ಯರು ಒತ್ತಾಯಿಸಿದ್ದಾರೆ. ಇಲ್ಲಿಂದ ನದಾಫ್ ವಂಶಸ್ಥರು ಈ ಸೊಸೈಟಿಯನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಸೂಕ್ತ ಬೈಲಾ ನಿಯಮ ನಿಯಮಾವಳಿಯನ್ನು ತಿದ್ದುಪಡಿ ಮಾಡಿ ನದಾಫ್ ವಂಶಸ್ಥರೇ ನಡೆಸಿಕೊಂಡು ಬರಬೇಕೆಂದು ಸೂಚಿಸಲಾಗಿತ್ತು. ಕಳೆದ ಸೆಪ್ಟೆಂಬರ್ನಲ್ಲಿ ಇದರ ಸಾಮಾನ್ಯ ಸಭೆಯನ್ನು ನಡೆಸಲಾಗಿ ನವೆಂಬರ್ ಇಪ್ಪತ್ತ್ಮೂರರಂದು ಚುನಾವಣೆ ನಡೆಸಲು ನಿರ್ಧರಿಸಲಾಗಿತ್ತು ಎಂದು ತಿಳಿಸಿದರು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಮೊದಲನೇದಾಗಿ ಈ ದಿನ ಹಜರತ್ ತವಕ್ಕಲ್ ಮಸ್ತಾನ್ ಶಾ ರಹಮತುಲ್ಲಾಹಿ ಅಲೈಹಿ ಸೇಹಮದಿ ಹಾಗೂ ಮಸ್ಜಿದ್ ತವಕ್ಕಲ್ ಮಸ್ತಾನ್ ಹಾಗೂ ಗೌಸಿಯಾ ಸರಾಯ ಈ ಒಂದು ಸಂಸ್ಥೆ ಏನಿದೆ, ಇದು ಹಜರತ್ ತವಕ್ಕಲ್ ಮಸ್ತಾನ್ ಶಾ ರವರು ಎಂದು ಈ ಭಾಗದಲ್ಲಿ ಬಂದರು, ಆಗಿಂದ ಈ ಸಂಸ್ಥೆ ನಡೀತಾ ಇದೆ. ಇದರ ಇತಿಹಾಸ ಹಲವಾರು ವರ್ಷಗಳದ್ದಾಗಿರುತ್ತೆ. ಈ ಇತಿಹಾಸ ಪೂರ್ವಕವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೊದಲನೆಯ ಬಾರಿಗೆ ಬೈಲಾಸ್ ಮಾಡಿ, ಅದಾದ ನಂತರ ಈಗಿನವರೆಗೂ ನದಾಫ್ ಬಿರಾದರಿಯವರು ನಡೆಸಿಕೊಂಡು ಬಂದಿರುತ್ತಾರೆ. ಜನರಲ್ ಬಾಡಿ ಆಫ್ ನದಾಫ್ ಎಂದು ಬೈಲಾಸ್ನಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಆಗಿರುತ್ತೆ. ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಚುನಾವಣೆ ನಡೆಯಬೇಕಾಗಿತ್ತು. ಆಗ ಕಾರಣಾಂತರಗಳಿಂದ ಚುನಾವಣೆಯನ್ನ ಮುಂದೂಡಲಾಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೊಂದು ಬೈಲಾಸ್ ಮಾಡೆಲ್ ಸ್ಕೀಮ್ ಮುಖಾಂತರ ಮಾಡಲಾಗಿತ್ತು. ಅದರಲ್ಲಿ ನದಾಫ್ ಎಂದು ಬೋರ್ಡ್ ಮುಖಾಂತರ ಪಾಸ್ ಆಗಿತ್ತು. ಆದರೆ ಆಗ ಕೆಲವರು ಈ ಬೈಲಾಸ್ ಸೆಕ್ಷನ್ ಸಿಕ್ಸ್ಟಿ ನೈನ್ಗೆ ಚಾಲೆಂಜ್ ಮಾಡಿದ್ದರು. ಇದರ ನಂತರ ಆರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವೆಲ್ಲರೂ ಸೇರಿ, ನದಾಫ್ ಕಮಿಟಿ ಸೇರಿ, High Court of Karnataka W B number one seven one two nine bar two thousand seventeen G M Waqf ಮೊಕದ್ದಮೆಯಲ್ಲಿ ತಡೆಯಾಜ್ಞೆ ಇತ್ತು. ಅದರಲ್ಲಿ ಹೊಸದಾಗಿ ಮೆಮೊ ಮುಖಾಂತರ ನಾವು ಸ್ಕೀಮ್ ಆಫ್ ಅಕಾ ಅಡ್ಮಿನಿಸ್ಟ್ರೇಷನ್ಸ್ ಫಾರ್ಮ್ನಲ್ಲಿ forty two number forty two bylaws ಅನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿ, ಅದರಲ್ಲಿ ದರ್ಗಾ ಹಜರತ್ ತವಕ್ಕಲ್ ಮಸ್ತಾನ್ ಶಾ ಸುನ್ನಿ ಮಸ್ಜಿದ್ನಲ್ಲಿ ಸುನ್ನಿ ಹನ್ಫಿ ಇಸ್ಲಾಂ ಧರ್ಮವನ್ನು ಪಾಲಿಸಬೇಕು ಮತ್ತು ಇದರವರು ಸುನ್ನಿ ಹನ್ಫಿ ಮತ್ತು ನದಾಫ್ ಇರಬೇಕು ಎಂದು ಬರೆಯಲಾಗಿದೆ. ನದಾಫ್ ಬಿರಾದರಿ ಎಂದರೆ ಯಾರು ಮೊದಲು ನಮ್ಮ ವೋಟರ್ ಲಿಸ್ಟ್ನಲ್ಲಿ ವಕ್ಫ್ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದಾರೆ ಅವರೇ ಇರಬೇಕು ಎಂದು ಹೇಳಲಾಗಿದೆ.
ज़रूरी और लाजिम है। हजरत तवक्कल मस्तान शाह दरगाह मस्जिद गौसिया सराय काटनपेट बेंगलोर तिरेपन। बिस्मिल्लाहिर्रहमानिर्रहीम। हम हजरत तवक्कल मस्तान शाह दरगाह मस्जिद गौसिया सराय की जानिब से वक्फ बोर्ड कर्नाटका में का ये जो हमने अपनी कार्रवाई सारी आपके सामने की है और हमारी बरादरी ने आज सब लोगों को यहाँ जमा होने के लिए खुद मुसिर होकर ये लोग सब जमा हुए हैं, उसका मकसद सिर्फ ये है कि हमें खुद भी उसकी हकीकत पता होनी चाहिए कि जब सारी कार्रवाई महकमे की तरफ से हो गई थी, वक्फ बोर्ड के तमाम जिम्मेदारों ने ये सारा काम अंजाम दे दिया था, तो अब बीच में रुकावट किसी चीज की जरूरत नहीं थी, मगर रुकावट सिर्फ ये बोल पर कर दी गई है कि हम दोनों को बुलाएंगे, बुलाकर बात करेंगे, फिर उसके बाद फैसला करेंगे। तो हमारा सवाल बोर्ड से यही है कि जब हमने हर तरह की तकमील बोर्ड को दे दी, अपनी तरफ से हर चीज का सबूत दे दिया, कोर्ट से भी हो गया, कोर्ट से भी हो गया, तो फिर उसके बाद इसे फिर बुलाकर दोनों के दरमियान बात करेंगे, ये बात मुझे सही नहीं लगी। इसी को हम लोगों ने इसी वजह से हमने ये मीटिंग का इनेकाद किया ताकि हमारे सारी।